ನಿಮ್ಮ ಹೆಸರು?
ಜಯಮ್ಮ.
ಏನಾಗ್ತದೆ?
ಕೈ ಕಾಲು ಸುಸ್ತು, ಕೈ ಕಾಲು ನಡೆಯೋಕ್ಕೆ ಶಕ್ತಿ ಇಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಎಷ್ಟು ಸಮಯದಿಂದ?
ಏಳು ತಿಂಗಳಿಂದ ಇದು.
ಬ್ಲೀಡಿಂಗು ಅದು ತುಂಬ ಹೆವಿ ಆಗ್ತಾ ಇರುತ್ತೆ ಇವ್ರಿಗೆ ಯಾವಾಗೂ.
ಪ್ರೇಯರ್ ಮಾಡ್ತಾರೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆತ್- ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಮೈ ಕೈಯಲ್ಲಿ ನೋವನ್ನುಂಟು ಮಾಡುವಂತ ರೋಗಾತ್ಮ ಶಕ್ತಿ ಸ್ವಾಮಿ, ರಕ್ತಸ್ರಾವಕ್ಕೆ ಸಂಬಂಧವಾಗಿ ಹೊರಡುವಂತ ದುರಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ, ಫ್ರೀ ಆಗಲಿ. ರೀಮಾಕ ಸೆಕೆ ರೀಮಾ ಸಂದುಲು. ಮೈಂಡ್ ಎಲ್ಲ ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಕೈ ಕಾಲುಗಳು ಫ್ರೀ ಆಗಲಿ. ದೈವಿಕ ಸ್ವಸ್ಥತೆಯನ್ನು ಇವರ ಶರೀರದ ಮೇಲೆ ಯೇಸುವಿನ ಹೆಸರು ರಿಲೀಸ್ ಮಾಡ್ತಾ ಇದ್ದೇನೆ. In the name of Jesus. ರೋಮಕ ಸಂದಲ ಕೀರ್ತನೆ ತೊಂಬತ್ತೊಂದು ಹತ್ತು, ಯಾವ ಕೇಡು ನಿನಗೆ ಸಂಭವಿಸದು, ಉಪದ್ರವ ಗುಣ ಬಾರದು. ಈ ವಾಕ್ಯದ ಪ್ರಕಾರವಾಗಿ ಒಂದು ಬಿಡುಗಡೆಗೆ ಸಂಭವಿಸಲಿ. ಮೈಕೈಯಲ್ಲಿ ನೋವನ್ನುಂಟು ಮಾಡುವ ಅಂಧಕಾರ ಶಕ್ತಿಯನ್ನು ಯೇಸು ನಾಮದ ಗದರಿಸ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಬಿಟ್ಟೋಗ್ ಪಿಶಾಚಿ, ಬಿಟ್ಟೋಗ್, ಬಿಟ್ಟೋಗ್, ಶರೀರ ಬಿಡು, ಶರೀರ ಬಿಡು, ಶರೀರ ಬಿಡು, ಶರೀರ ಬಿಡು. ಯೇಸು ನಾಮದಲ್ಲಿ ಈ ಸಹೋದರಿ ಶರೀರ ಬಿಡು, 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 ಹೊರಗೆ ಬಾ. Out, out in the name of Jesus. ಬಿಟ್ಟು, ಬಿಟ್ಟು, ರಕ್ತ ಹೀರುವ ದುರಾತ್ಮ ಬಿಟ್ಟು. Out, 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 out. ಬಿಡು, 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 ಈ ಮಗಳ ಶರೀರ ಬಿಡು. Out, name of Jesus. Free, free ಆಗಲಿ ಅವರು, ಸೌಖ್ಯವಾಗಲಿ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ನೇಮ್ ಆಫ್ Jesus. ಬಿಟ್ಟು, ಬಿಡು, ಬಿಡು, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. Out, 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 out demon. ಹ್ಮ್ ನೋಡು, ಹೋಗು, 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 ಬಿಟ್ಟು, ಬಿಟ್ಟು, ತಿರುಗಿ ಬರ್ಕೊಡುದು, ಬಿಟ್ಟು, ಬಿಟ್ಟು. Out, out, out demon, out in the name of Jesus. ಬಿಟ್ಟು, ಬಿಟ್ಟು, ಔಟ್, ಔಟ್, ಔಟ್. ಹಾ, ಫ್ರೀ ಆಗಲಿ, ಫ್ರೀ ಆಗಲಿ, free, freedom in the name of Jesus, in the name of Jesus. ಯೇಸುವಿನ ನಾಮದಲ್ಲಿ ಇವರ ಆತ್ಮ, ಪ್ರಾಣ, ಶರೀರವನ್ನು ಯೇಸುವಿನ ಹೆಸರಲ್ಲಿ ಸ್ವತಂತ್ರ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ, ಪೂರ್ಣವಾದ ಬಿಡುಗಡೆ in the name of Jesus, in the name of Jesus, in the name of. ಇವತ್ತಿನಿಂದ ಬ್ಲೀಡಿಂಗ್ ಸಂಬಂಧ ಸಮಸ್ಯೆ ಬರಕೂಡದು, ಶರೀರದಲ್ಲಿ ಯಾವ ನೋವುಗಳು ಬರಕೂಡದು. ಯೇಸುನ ರಕ್ತದ ಮುದ್ರೆ ಇವರ ಮೇಲೆ ಹಾಕ್ತಾ ಇದ್ದಾನೆ in the name of Jesus. ಅಮ್ಮ, ಈಗ ನೋಡಿ ಏನಾಗ್ತಾ ಉಂಟು?
ಫ್ರೀಯಾಗಾಯಿತು ಎಲ್ಲ ಮೈಯೆಲ್ಲ.
ಫ್ರೀ ಆಯ್ತಾ?